ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ವನಜ ನಾಟಿ ಕೋಳಿ ಅಂಗಡಿಗಳಲ್ಲಿ ರಿಯಾಯಿತಿ ದರದಲ್ಲಿ ಕೋಳಿ ಮಾರಾಟ. ಚಿಂತಾಮಣಿ ತಾಲೂಕಿನ ಕುರುಬೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕೂತರಾಜನಹಳ್ಳಿ ಗ್ರಾಮದ ವನಜ ನಾಟಿ ಕೋಳಿ ಸಾಕಾಣಿಕೆ ಕೇಂದ್ರದಲ್ಲಿ ಹಾಗೂ ಚಿಂತಾಮಣಿ ನಗರದ ಮಾಳಪಲ್ಲಿ ಬಡಾವಣೆಯ ಕಲ್ಲಳ್ಳಿ ರಸ್ತೆಯಲ್ಲಿರುವ ಹಳೆಯ ಸ್ವಿಮ್ಮಿಂಗ್ ಪೂಲ್ ಪಕ್ಕದಲ್ಲಿ ಮತ್ತು ನಗರದ ಬೊಂಬು ಬಜಾರ್ ರಸ್ತೆಯ ರಜನಿ ಹಾರ್ಡ್ವೇರ್ ಮುಂಭಾಗದಲ್ಲಿ ತೆರೆದಿರುವ ವನಜ ನಾಟಿ ಕೋಳಿ ಅಂಗಡಿಗಳಲ್ಲಿ ಗ್ರಾಹಕರಿಗೆ ಕಟಾವು ಮಾಡದೇ ಇರುವ ನಾಟಿ ಕೋಳಿಗಳನ್ನು ಮಾಲೀಕರು ರಿಯಾಯಿತಿ ದರದಲ್ಲಿ ಕೋಳಿ ಮಾರಾಟ ಮಾಡುತ್ತಿದ್ದು, ಗ್ರಾಹಕರು ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ವನಜ ನಾಟಿ ಕೋಳಿ ಸಾಕಾಣಿಕೆ ಕೇಂದ್ರದ ಮಾಲೀಕರು ಮನವಿ ಮಾಡಿದ್ದಾರೆ. ಈ ನಾಟಿ ಕೋಳಿಗಳು ಕೇಂದ್ರ ಸರ್ಕಾರದ ಕೋಳಿ ಅಭಿವೃದ್ಧಿ ಸಂಸ್ಥೆ ಅಭಿವೃದ್ಧಿಪಡಿಸಿದ ಆರೋಗ್ಯಕರ ಕೋಳಿ ಮರಿಗಳನ್ನು ಖರೀದಿಸಿ ಗ್ರಾಮೀಣ ಪ್ರದೇಶದ ಬಯಲು ಪ್ರದೇಶದಲ್ಲಿ ಕೋಳಿಗಳು ಸಾಗಾಣಿಕೆ ಮಾಡಿ ಗ್ರಾಹಕರಿಗೆ ಕೈಗೆಟುವ ದರದಲ್ಲಿ ಮಾರಾಟ ಮಾಡಲಾಗುತ್ತಿದೆ. ಉತ್ತಮ ದರ್ಜೆಯ ನಾಟಿ ಕೋಳಿ ಮಾರಾಟ ಕೇಂದ್ರಗಳನ್ನು ಚಿಂತಾಮಣಿ ನಗರದ ಮಾಳಪಲ್ಲಿಯ ಹಳೆಯ ಸ್ವಿಮ್ಮಿಂಗ್ ಪೂಲ್ ಪಕ್ಕ ಕಲ್ಲಳ್ಳಿ ರಸ್ತೆಯಲ್ಲಿ ಮತ್ತು ಬೊಮ್ಮು ಬಜಾರ್ ರಸ್ತೆಯ ರಜನಿ ಹಾರ್ಡ್ವೇರ್ ಮುಂಭಾಗ ಹಾಗೂ ಚಿಂತಾಮಣಿ ತಾಲೂಕಿನ ಕೂತರಾಜನಹಳ್ಳಿ ಕೋಳಿ ಸಾಕಾಣಿಕೆ ಕೇಂದ್ರದಲ್ಲಿ ಮಾರಾಟ ಮಾಡುತ್ತಿದ್ದು, ಒಮ್ಮೆ ಭೇಟಿ ನೀಡಿ ಹಾಗೂ ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ ಒಂಬತ್ತು ಐದು ಮೂರು ಐದು ಮೂರು ಸೊನ್ನೆ ಒಂಬತ್ತು ಆರು ಮೂರು ಆರು ಮತ್ತು ಆರು ಮೂರು ಆರು ಎರಡು ಐದು ಎರಡು ಸೊನ್ನೆ ಒಂದು ಮೂರು ಆರು.
ಮೊನ್ನೆ ಇದೇ ತಿಂಗಳ ಒಂದನೇ ತಾರೀಕು ಭಾನುವಾರ ನಡೆದಂಥ ಚಿಮುಲ್ ಚುನಾವಣೆಯಲ್ಲಿ ಮೊದಲು ಕೋಚಿಮುಲ್ ಇತ್ತು, ಅದಾದಮೇಲೆ ಬೈಫರ್ಗೇಷನ್ ಆಗಿ ಫಸ್ಟ್ ಎಲೆಕ್ಷನ್ನು, ಮೊದಲನೇ ಎಲೆಕ್ಷನ್ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಪ್ರಥಮ ಚುನಾವಣೆ. ಆ ಚುನಾವಣೆಯಲ್ಲಿ ಕಸಬಾ ಮತ್ತು ಮುರುಗಮಲ್ಲ ಹೋಬಳಿ ಒಂದು ಕ್ಷೇತ್ರ, ಕೈವಾರ ಮತ್ತು ಅಂಬಾರಿದುರ್ಗ ಕೈವಾರ ಕ್ಷೇತ್ರ ಅಂತ, ಮತ್ತು ಹೊಸದಾಗಿ ತಾಲೂಕಾಯಿತು ಅಂತೇಳಿ ಚೇಳೂರು ಒಂದು ಕ್ಷೇತ್ರ, ಚೇಳೂರಿಗೆ ನಮ್ಮ ತಾಲೂಕಿನ ಮುಂಗಾನಹಳ್ಳಿ ಮತ್ತು ಹಳೆ ಚಿಲ್ಕಲ್ನೇರ್ಪು ಹೋಬಳಿ ಎರಡು ಸೇರಿ ಒಂದು ಕ್ಷೇತ್ರ ಆಗಿತ್ತು. ಮತ್ತು ನಾಲ್ಕು ತಾಲೂಕುಗಳು ಸೇರಿ ಒಂದು ಕ್ಷೇತ್ರ, ಮಹಿಳಾ ಕ್ಷೇತ್ರ, ಅದು ಚಿಂತಾಮಣಿ, ಶಿಡ್ಲಘಟ್ಟ, ಬಾಗೇಪಲ್ಲಿ ಮತ್ತು ಚೇಳೂರು ತಾಲೂಕು. ಈ ನಾಲ್ಕು ಕ್ಷೇತ್ರಗಳಲ್ಲಿ ಭಾಳಷ್ಟು ಜನ ನಮ್ಮ ಮುಖಂಡರುಗಳು ಅಬ್ ಅಭ್ಯರ್ಥಿಗಳಾಗಬೇಕು ಅಂತ ಕಣದಲ್ಲಿ ಕೇಳ್ತಾಯಿದ್ರು ನಮ್ಮ ನಾಯಕರನ್ನ. ಆ ಒಂದು ಎಲ್ಲ ಅವರು ಕೇಳೋದು ಸಹಜ, ಆದರೆ ಕೆಲವೊಂದು ಭಾಗಗಳಲ್ಲಿ ಅಷ್ಟೇನು ಪೈಪೋಟಿ ಇರಲಿಲ್ಲ. ಮುರು ಇದು ಕಸಬಾ ಮತ್ತು ಮುರುಗಮಲ್ಲ ಕ್ಷೇತ್ರದಲ್ಲಿ ಯಾರೂ ನಮ್ಮ ಪಕ್ಷದಲ್ಲಿ ಪೋಟಿ ಪೈಪೋಟಿ ಇರಲಿಲ್ಲ. ಬಾಬು ಒಬ್ಬರು ಕೇಳಿದರು, ಅವ್ರಿಗೆ ಅನುಕೂಲ ಕ್ಯಾಂಡಿಡೇಟ್ ಮಾಡಿದ್ರು. ಮತ್ತು ಚಿಲ್ಕಲ್ನೇರ್ಪು ಕ್ಷೇತ್ರದಲ್ಲಿ ಚ ಇದು ಚೆಲ್ಲೂರು ಕ್ಷೇತ್ರದಲ್ಲಿ ಚೆಲ್ಲೂರು ಭಾಗದ ಮುಖಂಡರಾದಂಥ ಚಿಲ್ಕಲ್ನೇರ್ಪು ಶೇಖರ್ ರೆಡ್ಡಿಯವರು ಈ ಒಂದು ಹೊಸ ತಾಲೂಕಿಗೆ ಒಂದು ಕ್ಷೇತ್ರ ಆಗಬೇಕು ಹೊಸದಾಗಿ ನಮ್ಮ ಚಿಮುಲ್ಲಲ್ಲಿ ಅಂತೇಳಿ ಅವರು ಭಾಳ ಇದಿಟ್ಕೊಂಡು ಎಲ್ಲ ಹೋರಾಟಗಳು ಮಾಡಿಕೊಂಡು ಕಾನೂನು ಹೋರಾಟ ಮಾಡಿಕೊಂಡು ಅದು ಕ್ಷೇತ್ರ ಆಗುವಂಥದ್ದಾಯಿತು. ಅದಕ್ಕಾಗಿ ಮೊದಲಿಂದ ಅವರು ಒಂದು ವರ್ಷದಿಂದ ಅದರ ಸಾಧಕ ಬಾಧಕಗಳನ್ನು ನೋಡ್ಕೊಂಡು ಬಂದಿದ್ದಾರೆ ಅಂತೇಳಿ ನಮ್ಮ ನಾಯಕರು ಅವ್ರಿಗೂ ಕೊಟ್ಟರು ಅವಕಾಶ. ಅಲ್ಲಿ ಇನ್ನೊಬ್ಬರು ಕಡೆಗಳಿಗೆಯಲ್ಲಿ ನಮ್ಮ ಅನುಪಲ್ ಕೃಷ್ಣಾರೆಡ್ಡಿ ಅಂತ ಒಬ್ಬರು ಕೇಳಿದರು. ಅವ್ರನ್ನೂ ಮನವೊಲಿಸಿ ನಮ್ಮ ನಾಯಕರಾದ ಸುಧಾಕರ್ ಅಣ್ಣವರು ಅವ್ರಿಗೆ ಶೇಖರ್ ರೆಡ್ಡಿ ಅವ್ರಿಗೂ ಒಂದು ಅವಕಾಶ ಮಾಡಿಕೊಟ್ರು. ಮತ್ತು ಇಲ್ಲಿ ನಮ್ಮ ಕ್ಷೇತ್ರದಲ್ಲಿ ಮಹಿಳಾ ಕ್ಷೇತ್ರದಲ್ಲೂ ಯಾವುದೇನು ಇದಿರಲಿಲ್ಲ, ಪೋಟಿ ಪೈಪೋಟಿಯಲ್ಲಿ ಇರಲಿಲ್ಲ. ನಮ್ಮ ಬೋರ್ವೆಲ್ ರವಿ ಅವ್ರ ಮಿಸಸ್ಸು, ನಮ್ಮ ತಾಲೂಕಿನ ಮುನುಗ್ನಳ್ಳಿ ಹೆಣ್ಮಕ್ಳು ಹೆಣ್ಮಗಳು ಸುಮಾ ಅಂತ ಅವ್ರು ಕೇಳಿದರು, ಅವ್ರಿಗೂ ಅನುಕೂಲ ಮಾಡಿಕೊಟ್ರು. ನಮ್ಮ ಕ್ಷೇತ್ರದಲ್ಲಿ ಕೈವಾರ ಮತ್ತು ಅಂಬಾಜಿದುರ್ಗ ನಮ್ದು ಯಾವಾಗೂ ನಾನು ರಾಜಕೀಯವಾಗಿ ಬೆಳೆದಿದ್ದು ನಮ್ಮ ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಎಲ್ಲನೂ ಕಸಬಾ ಹೋಬಳಿ. ನಮ್ಮ ಒಂದು ಗ್ರಾಮವನ್ನು ಹೋಬಳಿವಾರು ಲೆಕ್ಕಾಚಾರದ ಪ್ರಕಾರ ನಮ್ಮ ಗ್ರಾಮ ಅಂಬಾಜಿದುರ್ಗಕ್ಕೆ ಬಂತು. ಹಾಗಾಗಿ ನಾವು ಒಂದು ಅಭ್ಯರ್ಥಿ ಆಗಬೇಕು ಅಂತೇಳಿ ಆಸ್ಪಿರೆಂಟ್ ಆಗಿದ್ವಿ. ಚಿನ್ನಪ್ಪಣ್ಣವರು ಆಸ್ಪಿರೆಂಟ್ ಆಗಿದ್ದರು, ತಲಗವಾರ ಮಂಜಣ್ಣವರು ಆಸ್ಪಿರೆಂಟ್ ಆಗಿದ್ದರು, ಮತ್ತು ಇನ್ನೊಬ್ಬರು ನಾಗೇಶ್ ಅಂತ ಬೊಮ್ಮ ಇವರು ಲಕ್ಷ್ಮೀದೇವ ಕೋಟೆ ನಾಣಸುಮಣ್ಣವ್ರ ಮಗ. ನಾವಿಷ್ಟು ಜನ ನಾಲ್ಕು ಜನ ಕೇಳಿದ್ವಿ.
ಆಮೇಲೆ ಇಬ್ಬರು
ಆಮೇಲೆ ಕಡೆಯದಾಗಿ
ಕತ್ತರಿಗುಪ್ಪೆ,
ಮೊದಲು ನಮ್ಮ ನಾಲ್ಕು ಜನರನ್ನ ನಮ್ಮ ಬಾಲಾಜಿ ಅಣ್ಣವರು ಒಂದು ಸಾರಿ ಕರೆದು, ನೀವು ನಾಲ್ಕು ಜನ ಕೇಳಿದ್ರೆ ನಾವು ಕ್ಯಾಂಡಿಡೇಟ್ ಮಾಡೋದು ಕಷ್ಟ ಆಗ್ತದೆ, ನೀವು ನಾಲ್ಕು ಜನ ಮಾತಾಡ್ಕೊಂಡು ಯಾರಾದರೂ ಒಬ್ಬರು ಆಗೋಕ್ಕಾಗ್ತದ ನೋಡಿ ಅಂತೇಳಿ ನಮಗೊಂದು ಅವಕಾಶ ಮಾಡಿಕೊಟ್ಟಿದ್ರು ಮಾತಾಡೋದಕ್ಕೆ. ನಾಲ್ಕು ಜನನ ಕರೆದು ನಮ್ಮ ನಾಲ್ಕು ಜನದಲ್ಲೂ ನನಗೆ ಬೇಕು ನನಗೆ ಬೇಕು ಅಂತ ಒಬ್ಬರು ಯಾರೂ ನಾವು ಹೊಂದಾಣಿಕೆ ಬರೋಕ್ಕಾಗಲಿಲ್ಲ. ತದನಂತರ ನಮ್ಮ ನಾಯಕರು ಇನ್ನೊಂದು ಸಭೆ ಕರೆದಿದ್ದರು, ಮುಖಂಡರನ್ನ ಮತ್ತು ನಮ್ಮ ಎಲ್ಲ ಆಸ್ಪಿರೆಂಟ್ಸ್ನ ಬೆಂಗಳೂರಲ್ಲಿ ಕರೆದ್ರು. ಆಮೇಲೆ ನಮ್ಮ ಅಭಿಪ್ರಾಯಗಳೆಲ್ಲ ಅಲ್ಲಿ ಹೇಳಿದ್ವಿ. ಹೇಳಿದ್ಮೇಲೆ ನೀವು ಇಷ್ಟು ಜನ ನಾಲ್ಕು ಜನ ಬಂದಿದ್ದೀರಿ, ಜೊತೆಗೆ ಒಂದು ಇಪ್ಪತ್ತು ಜನ ಲೀಡರ್ಸ್ ಬಂದಿದ್ದಾರೆ, ಹೋಬ್ಳಿಗಿಬ್ಬರು ಪಂಚಾಯತಿಗಿಬ್ಬರು ಅಂತ. ಇಷ್ಟು ಜನದಲ್ಲೇ ಮಾತಾಡೋಕ್ಕಾಗಲ್ಲ, ನಾವು ಡೆಲಿಗೇಟ್ಸ್ನ ಕರಿಬೇಕು ಮತ್ತು ನಮ್ಮ ಎಲ್ಲ ಮುಖಂಡರನ್ನ ಕರೆದು ನಾವು ಯಾವತ್ತು ಯಾವಾಗಲೂ ಒಗ್ಗಟ್ಟಾಗಿ ತೀರ್ಮಾನ ಮಾಡಿ ಕ್ಯಾಂಡಿಡೇಟ್ ಮಾಡಿದ್ರೆ ನಾವು ಗೆಲ್ಸ್ಕೊಳ್ಳೋಕ್ಕೆ ತುಂಬ ಸುಲಭವಾಗಿರ್ತದೆ ಅನ್ನೋ ಲೆಕ್ಕಾಚಾರದಲ್ಲಿ ಕಡೆ ಗಳಿಗೆಯಲ್ಲಿ ಲಾಸ್ಟು ಇನ್ನೂ ಒಂದು ವಾರ ಟೈಮ್ ಇದ್ದಂಗೆ ಮನೆಯಲ್ಲಿ ಎಲ್ಲರನ್ನೂ ನಮ್ಮ ಮುಖಂಡರನ್ನ, ಡೆಲಿಗೇಟ್ಸ್ನ ಮತ್ತು ಎಲ್ಲ ಆಸ್ಪಿರೆಂಟ್ನ ಕರೆದಿದ್ರು. ಯಾವೊಂದು ಸಂದರ್ಭದಲ್ಲಿ ನಮ್ಮ ನಾಲ್ಕು ಜನರ ಜೊತೆಗೆ ಕತ್ರಗುಪ್ಪ ಪಂಚಾಯಿತಿ ಕತ್ರಗುಪ್ಪ ಗ್ರಾಮದ ಪಾಲ್ನಾಣ್ ಸಮ್ಮಣ್ಣವರು ಮತ್ತು ಉಪ್ಪರಪೇಟೆ ಪಂಚಾಯಿತಿ ಬಿಂಗಾನಹಳ್ಳಿ ನಾಣ್ ಸಮ್ಮಣ್ಣವರು ನಾವು ಅಭ್ಯರ್ಥಿಗಳಾಗಬೇಕು ಅಂತೇಳಿ ಅವರು ಕೇಳಿದ್ರು, ಅವರ ವಾದವನ್ನು ಮಂಡಿಸಿದ್ರು.
ಬಿಂಗ್ಯಾನ ಬಿಂಗ್ಯಾನಹಳ್ಳಿ ಬಿಂಗ್ಯಾನಹಳ್ಳಿ
ಕಡೆಯದಾಗಿ ನಾಯಕರು ಎಲ್ಲರ ಅಭಿಪ್ರಾಯ ತಗೊಂಡು, ನಾನೊಬ್ಬರ ಮೇಲೆ ಯಾಕೆ ಜವಾಬ್ದಾರಿ ಹೊರಿಸ್ತೀರಾ, ನೀವೆಲ್ಲ ಮುಖಂಡರು ಬಂದಿದ್ದೀರಿ, ನೀವೆಲ್ಲ ಡೆಲಿಗೇಟ್ಸು ಇದ್ದೀರಿ, ಜೊತೆಗೆ ನೀವೆಲ್ಲ ಆಸ್ಪಿರೆಂಟ್ಸು ಇದ್ದೀರಿ, ನೀವು ನಿಮ್ಮ ತೀರ್ಮಾನ ಒಬ್ಬೊಬ್ಬರೇ ಮಾತಾಡಿಕೊಂಡು ಹೇಳಿದ್ರೆ ಒಳ್ಳೆಯದು, ನಾನು ಒಬ್ಬರ ಪರವಾಗಿ ಹೇಳೋಕ್ಕಾಗಲ್ಲ ಅಂತ ಎಲ್ಲ ಹೇಳಿದ್ರು. ಎಲ್ಲ ಚರ್ಚೆಗಳು ಕೂಲಂಕುಷವಾಗಾಯಿತು. ಎಲ್ಲರೂ ಒಬ್ಬೊಬ್ಬರು ಒಬ್ಬೊಬ್ರು ಬೇಕು ಅಂತ ಕೇಳಿದ್ರೆ ಆ ಹೋಬ್ಳಿಯವ್ರು ನಮ್ಗೆ ಬೇಕು, ಈ ಹೋಬ್ಳಿಯವ್ರು ನಮ್ಗೆ ಬೇಕು ಅಂತ ಕೇಳ್ತಾರೆ. ಬೇಡ, ನೀವೇ ತೀರ್ಮಾನ ಮಾಡಿರಿ, ನೀವೇನು ತೀರ್ಮಾನ ಮಾಡಿದ್ರೆ ನಾವೆಲ್ಲರೂ ಅದಕ್ಕೆ ಜವಾಬ್ದಾರಿಯಾಗಿ ನಡ್ಕೊತೀವಿ ಅಂತೇಳಿ ಬಂದಿದ್ದಂಥ ಡೆಲಿಗೇಟ್ಸು, ನಮ್ಮೆಲ್ಲ ಮುಖಂಡರು ಮತ್ತು ನಾವು ಆಸ್ಪಿರೆಂಟ್ಸ್ ಯಾರಿದ್ದೀವಿ ನಾವು ಕೂಡ ಸಂಪೂರ್ಣವಾಗಿ ಅವ್ರಿಗೆ ನೀವೇ ತೀರ್ಮಾನ ತಗೊಳ್ಳಿ ಅಂತೇಳಿ ನಾವು ಅವ್ರಿಗೆ ಮಾತು ಕೊಟ್ವಿ. ಅದರಂತೆ ಅಲ್ಗೂ ನಮ್ಮ ಸಾಹೇಬರು ಕೂಡ ಒಂದಿನ ಎರಡು ದಿನ ಟೈಮ್ ತೊಗೊಂಡು ಇನ್ನೂ ಕೆಲವ್ರ ಹತ್ರ ಚರ್ಚೆ ಮಾಡಿ ತೀರ್ಮಾನ ಮಾಡೋಣ ಅಂದರು. ಇಲ್ಲ, ಟೈಮ್ ಹತ್ರ ಬಂದಿದೆ, ಅವರೂ ಪ್ರಿಪೇರ್ ಆಗಬೇಕು, ಎಲೆಕ್ಷನ್ಗೆ ಹೋಗಿ ಕೇಳಬೇಕು, ಮತ ಪಡ್ಕೋಬೇಕು, ಇವತ್ತೇ ಇನ್ನೇನಿದೆ ಯಾವಾಗಾದರೂ ಹೇಳಬೇಕಲ್ಲ, ಇವತ್ತೇ ತೀರ್ಮಾನ ಮಾಡಿ ಅಂತ ಹೇಳಿದ್ರು. ಅದರಂತೆ ನಮ್ಮ ನಾಯಕರು ಮೂರು ಕಡೆ ಮೂರು ಸೀಟನ್ನು, ಒಂದು ಲೇಡೀಸ್ ಸೀಟ್ ಆಗಿರ್ಬೋದು, ಒಂದು ಕಸ್ಬಾ, ಒಂದು ಮತ್ತು ಚಿಲ್ಕ ಚೇಲೂರು, ಎಲ್ಲರಿಗೂ ಒಕ್ಕಲಿಗರು ಕೊಟ್ಟಿದ್ದೀವಿ. ಅದಕ್ಕಾಗಿ ಸಾಮಾಜಿಕ ನ್ಯಾಯ ಮಾಡಬೇಕು ಅಂತೇಳಿ ಆ ದೃಷ್ಟಿಕೋನದಿಂದ ನಮ್ಮ ಚಿನ್ನಪ್ಪಣ್ಣವರು ಮೊದಲಿಂದ ಪಕ್ಷಕ್ಕೆ ನಿಷ್ಠೆಯನ್ನು ವ್ಯಕ್ತಪಡಿಸಿದ್ದಾರೆ. ಅವರು ಮೊದಲು ತಾಲೂಕು ಪಂಚಾಯತಿ ಅಧ್ಯಕ್ಷರು, ಜಿಲ್ಲಾ ಪಂಚಾಯತಿ ಸದಸ್ಯರು, ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿದ್ದಾರೆ. ಅವ್ರ ಮನೆಯಲ್ಲಿ ಅವ್ರ ತಮ್ಮನವರು ಚಲಪತಿಯವರು A P M C director ನಿರ್ದೇಶಕರಾಗಿದ್ದರು. ಎಲ್ಲ ಸಂದರ್ಭಗಳಲ್ಲೂ ಪಕ್ಷಕ್ಕೆ ನಿಷ್ಠೆಯಿಂದ ಇದ್ದಾರೆ ಅಂತೇಳಿ ಈ ತೀರ್ಮಾನ ಆಯಿತು. ಅದರಂತೆ ಎಲ್ಲರೂ ಜವಾಬ್ದಾರಿಯಾಗಿ ನಡ್ಕೋಬೇಕು, ಯಾವುದೇ ಕಾರಣಕ್ಕೆ ನಮ್ಮ ಗೌರವದ ಪ್ರಶ್ನೆ ಯಾರೂ ಹೆಚ್ಚು ಕಮ್ಮಿ ಮಾಡಬಾರ್ದು ಅಂತೇಳಿ ನಮ್ಮೆಲ್ಲರ ಮೇಲೆ ಜವಾಬ್ದಾರಿ ಕೊಟ್ಟು ಕಳಿಸ್ಕೊಟ್ರು. ಅದಂತ ನಾವೆಲ್ಲನೂ ಚುನಾವಣೆಗೆ ಪ್ರಿಪೇರ್ ಆದ್ವಿ. ಚುನಾವಣೆಗೆ ಹೋಗಿ ಎಲ್ಲ ಮತದಾರನು ಭೇಟಿಯಾಗಿ ಮತನೂ ಕೇಳಿದ್ವಿ. ಅದಾದ ನಂತರ ಚುನಾವಣೆ ಹತ್ರ ಬರ್ತಾ ಬರ್ತಾ ಅವರೇ ಎಲ್ಲರೂ ಹೋಗಿ ಭೇಟಿಯಾಗಿ ಎಲ್ಲರನ್ನೂ ಕರೆದು ಪೂಜೆಗೆಲ್ಲ ಕರೆಸಿ ಮಾತಾಡಿ ಎಲ್ಲರೂ ಅವ್ರು ಏನಿದ್ರು ಎಲೆಕ್ಷನ್ ಫಾರ್ಮಾಲಿಟೀಸ್ ಎಲ್ಲ ಕ್ಯಾಂಡಿಡೇಟ್ ಆದವರು ಅಂತ ಮಾಡಿದ್ರು. ಅವರು ನಾವು ನಮ್ಮ ಜೊತೆ, ನಾವು ಅವ್ರ ಜೊತೆಗೆ ಎಲ್ಲರೂ ಇದ್ವಿ. ಆಗಲಿ ನಮ್ಮ ಕೆಲವು ಮುಖಂಡರದ್ದಾಗಲಿ ಏನೂ ಅದರಲ್ಲಿ ಪಾತ್ರ ಇಲ್ಲ, ಎಲ್ಲರೂ ಒಗ್ಗಟ್ಟಾಗಿ ಮಾಡಬೇಕು ಅನ್ನೋ ದೃಷ್ಟಿಯಿಂದನೇ ಮಾಡಿದ್ವಿ. ಕೆಲವೊಬ್ಬರು ಮುಖಂಡರು ಏನೋ ಅವರ ಸ್ವಪ್ರತಿಷ್ಠೆಗಳಿಗೆ ಅವ್ರಿಗಾಗಬಾರ್ದು, ಅವರು ಗೆಲ್ಲಬಾರ್ದು, ಅವ್ರಿಗೆ ಕೊಟ್ಟವ್ರಿಗೆ ಕೊಡ್ತಿರೋ ಎಲ್ಲ ಅವಕಾಶಗಳು ಅಂಥೇಳಿ ಮನಸ್ಸಲ್ಲಿ ಇಟ್ಕೊಂಡು ಈ ಥರ ಆಯಿತು. ಮತ್ತು ನಮ್ಮ ಜೊತೆಗೆ ಐವತ್ತು ಜನ ಡಿಲಿಗೇಟ್ಸು ಬಂದಿದ್ದರು, ಎಲ್ಲ ಟೂರ್ ಹೋಗಿದ್ದರು, ಒಂದು ಎರಡು ಮೂರು ದಿನ ಮಡಿಕೇರಿ ಎಲ್ಲ ಸುತ್ಕೊಂಡು ಬಂದರು. ಬಂದು ಕಡೆ ದಿನ ಬಂದು ಓಟ್ ಹಾಕೋ ಸಂದರ್ಭದಲ್ಲಿ ಈ ಆಶಾ ಆಮಿಷಗಳಿಗೆ ಬಲಿಪಶುಗಳಾಗಿದ್ದಾರೆ. ನಮ್ಮ ವಿರೋಧಿ ಅಭ್ಯರ್ಥಿಯಾದಂಥ ಅವಲಪ್ಪನವರು ಚಿನ್ನಪ್ಪ ಅವ್ರನ್ನ ಬಿಟ್ಟು ಎಪ್ಪತ್ತು ಜನರನ್ನೂ ನಾವು ಮನೆಗಳಿಗೆ ಹೋಗಿ ಮತ ಕೇಳಿದ್ದೀವಿ ಅಂತ ಹೇಳ್ತಾರೆ. ಅದು ತಪ್ಪು. ನಮ್ಮ ಮನೆಯಲ್ಲಿದೆ ಅಂತ ಕೂಡ ಅವ್ರಿಗೆ ಗೊತ್ತಿಲ್ಲ, ನಮ್ಮ ಮನೆಯನ್ನು ಕೇಳಿಲ್ಲ. ಫೋನ್ ಮುಖಾಂತರ ಒಂದು ಸಾರಿ ಸಂಪರ್ಕ ಮಾಡಿದ್ರು. ಆದರೂ ಕೂಡ ನಾವು ಇಲ್ಲಪ್ಪ, ನಮ್ಮ ಅಭ್ಯರ್ಥಿ ಚಿನ್ನಪ್ಪಣ್ಣವರು ನಮ್ಮ ನಾಯಕರ ಗೌರವ ಪ್ರಶ್ನೆ, ನಾವು ಒಂದು ಜವಾಬ್ದಾರಿ ಸ್ಥಾನದಲ್ಲಿದ್ದೀವಿ, ನೀವು ನಮ್ಮನ್ನು ಫೋನ್ ಮಾಡಿ ಕೇಳಬಾರ್ದು, ನಾವು ಓಟ್ ಹಾಕೋದಿಲ್ಲ, ದಯವಿಟ್ಟು ಇನ್ಮೇಲೆ ನಾನು ಫೋನ್ ಮಾಡಬೇಡಿ ಇಕ್ಬಿಡು ಅಂತ ಹೇಳಿದ್ ನಿಜ ನಾನು. ಇದಾಯಿತು. ಅದಾದಮೇಲೆ ಎಲೆಕ್ಷನ್ ಆಯಿತು. ನಾವು ಐವತ್ತು ಜನ ನಮ್ಮ ಜೊತೆಗೆ ಬಂದಿದ್ದರು. ಅವರು ದೊಡ್ಡ ಮಟ್ಟದಲ್ಲಿ ಆಮೆ ಆಶಾ ಆಮಿಷಗಳನ್ನ ನೋಡಿ ನಮ್ಮ ಮತಗಳನ್ನ ಪರಿವರ್ತನೆಯಾಗಿ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಯಾರ್ಯಾರು ಶಾಮೀಲಾಗಿದ್ದಾರೆ ನಮ್ಮ ನಾಯಕರು ಎಲ್ಲ ಮಾಹಿತಿ ಅವ್ರಿಗಿದೆ. ಯಾರ್ಯಾರು ತಪ್ಪು ಮಾಡಿದ್ರು ಅವ್ರು ಕರೆದು ಅವ್ರಿಗೆ ಬುದ್ಧಿವಾದ ಹೇಳಿ ಇನ್ಮೇಲೆ ಆಗ ಆಗದೇ ಇರೋ ಸರಿ ಮಾಡ್ಕೋಬೇಕು. ನಾವು ಕೂಡ ಅವರು ಆ ಕೆಲಸ ಮಾಡ್ತಾರೆ.
ಮ ಇದು ಆಗಿದ್ದು ಭಾಳ ನಮ್ಮವರು ಅಚಾತುರ್ಯದಿಂದ ಇದಾಗಿದೆ. ಮಾಡಿದಂಥವರು ನಮ್ಮ ಜೊತೆಗಿದ್ದು ತಪ್ಪು ಮಾಡಿರೋರಿಗೆ ಇದು ಒಳ್ಳೆಯ ಬೆಳವಣಿಗೆ ಅಲ್ಲ ಅಂತ ನಾನು ಕಿವಿ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ಹತ್ತು ಜನ ಡೆಲಿಗೇಟ್ ಫಾರಮ್ಸ್ ಅವ್ರು ಕೊಟ್ಟು ಡೆಲಿಗೇಟ್ ಫಾರಮ್ಗಳು ನಮ್ಮ ಕೈ ಕೊಟ್ಟಿದ್ದರು. ನಾನು ಕೊಡ್ತಾ ಇದ್ದಿದ್ದು ಅವ್ರಿಗೆ ಡೆಲಿಗೇಟ್ ಫಾರಮ್ಗಳು ಅಷ್ಟೇ ವಿನ ದುಡ್ಡಲ್ಲ. ಅವ್ರು ಯಾರೋ ನಿಮ್ಮವರು ಬಂದು ನೋಡ್ತಾ ಇದು ಮಾಡ್ತಾಯಿದ್ರು, ನಾನು ನೋಡಿದೆ. ನಾನು ನೋಡ್ದಿರೋ ಕಳ್ತನವಾಗಿ ಏನು ಅವರು ಮೀಡಿಯಾ ಮಾಡಿದ್ದಲ್ಲ. ನಿಮ್ಮ ಯಾರೋ ಅವರು ಮಲ್ಲಪ್ಪ ಅವರು, ನಿಮ್ಮ ಟಿ ವಿ ನೈನ್ ಮಲ್ಲಪ್ಪ ಅವರು ಬಂದು, ಪಾಟೀಲು ಪಾಟೀಲ್ ಅವರು ಅವ್ರ ಹೆಸರು ಬಂದು ಭೀಮಪ್ಪ ಪಾಟೀಲ್ ಅವರು ಬಂದು ಬಾಗಿಲಲ್ಲೇ ನಿಂತು ಮಾಡ್ತಾರೆ. ನಾನು ಅಲ್ಲೇ ನಿಂತ್ಕೊಂಡಿದ್ದೆ. ಅವರು ಅವರ ಇವರು ಡೆಲಿಗೇಟ್ ಫಾರಮ್ಲೂ ನಾನು ಇದು ಕೊಡ್ತಾ ಇದ್ದೆ, ಏನು ನಮ್ಮ ಮ ಅಲ್ಲ ಪಾಂಪ್ಲೇಟು, ಹಿಂಗೆ ಓಟ್ ಹಾಕಬೇಕು, ನಮ್ಮ ಗುರುತು ಹೊಲಿಗೆ ಯಂತ್ರ ಎರಡನೇ ನಂಬರ್ ಸೀರಿಯಲ್ಲು, ನೀವು ಇದು ಮಾಡ್ಕೊಂಡ್ರೆ ಕನ್ಫ್ಯೂಸ್ ಮಾಡ್ಕೊಂಡ್ರೆ ಅದಕ್ಕೆ ಮತ ಕೊಡಬೇಕು ಅಂತೇಳಿ ನನ್ನ ಮತ ಅವ್ರಿಗೆ ಹೇಳಿ ಒಬ್ಬೊಬ್ಬರನ್ನೇ ಕಳಿಸ್ತಾ ಇದ್ದೆ. ಅದು ಬಿಟ್ಟರೆ ನಾವು ಯಾವುದೋ ಆಮಿಷಗಳು ಕೊಟ್ಟಿಲ್ಲ, ಯಾವುದೋ ದುಡ್ಡು ಕೊಟ್ಟಿಲ್ಲ. ಇಷ್ಟೆಲ್ಲ ಆಯಿತು. ಮತ್ತು ನಮ್ಮ ನಾಯಕರು ಏನೇ ತೀರ್ಮಾನ ತಗೊಳ್ಳಿ, ನಮ್ಮ ಸುಧಾಕರಣ್ಣವ್ರು ಏನು ತೀರ್ಮಾನ ತಗೊಂಡ್ರು ಪಕ್ಷದ ನಿಲುವಿನ ಬಗ್ಗೆ ಯಾರೂ ವಿರುದ್ಧವಾಗಿ ನಡ್ಕೊಂಡಂಥದ್ದು ಇದುವರೆಗೂ ಯಾವತ್ತೂ ಇಲ್ಲ. ಅವರು ಸ್ವತಂತ್ರ ಅಭ್ಯರ್ಥಿಯಾಗಿ ನಿಂತಾಗೂ ಇರ್ಬೋದು, ಇಲ್ಲ ನಾವು ಪಕ್ಷದ ಚಿಹ್ನೆ ಅಡಿಯಲ್ಲಿ ನಿಂತಾಗಿರ್ಬೋದು, ಯಾವಾಗೇ ಆಗಲಿ ನಮ್ಮೆಲ್ಲ ಮುಖಂಡರು ಅವ್ರ ಮಾತನ್ನು ಚಾಚು ತಪ್ಪದೆ ಪಾಲಿಸಿ ಅವ್ರ ಗೌರವವನ್ನು ಉಳಿಸೋಂಥದ್ದು ಮಾಡ್ತಾಯಿದ್ರು. ಈ ಒಂದು ಸಂದರ್ಭದಲ್ಲಿ ಜಾತಿ ಬಗ್ಗೆ ಇದು ಬರಲಿಲ್ಲ, ಎಲ್ಲ ಜಾತಿಯವರು ಓಟ್ ಹಾಕುವಂಥದ್ದಿತ್ತು. ಅದರಲ್ಲಿ ಒಂದೇ ಜಾತಿಗೆ ಸೀಮಿತವಾಗಿ ಯಾರೂ ತಪ್ಪು ಮಾಡಿಲ್ಲ. ಯಾ ಹಣದ ಆಸೆ ಆಮಿಷಗಳಿಗೆ ಒಳಗಾಗಿ ಇದನ್ನು ನಮ್ಮ ನಾಯಕರು ಭಾಳ ಅಚ್ಚುಕಟ್ಟಾಗಿ ನಡೀಬೇಕು. ಹೊಸದಾಗಿದೆ, ಚಿಕ್ಕಬಳ್ಳಾಪುರಕ್ಕೆ ಒಂದು ಸಂಸ್ಥೆ ಬಂದಿದೆ ಹೊಸದಾಗಿ, ಅದು ಒಳ್ಳೆಯವ್ರನ್ನ ಗೆಲ್ಲಿಸಿ ಒಳ್ಳೆಯ ರೀತಿ ನಡ್ಸ್ಕೊಂಡು ಹೋಗೋದಕ್ಕೆ ನಾವೆಲ್ಲ ಏನಾಗ್ತದೋ ಎಲ್ಲ ಸಹಕಾರ ಮಾಡಬೇಕು ಅಂತೇಳಿ ಬೇಕಾದಷ್ಟು ಪ್ಯಾಕಿಂಗ್ ಯೂನಿಟ್ ಕೂಡ ಒಂಬತ್ತು ಎಕರೆ ಚಿಲ್ಲರೆ ಜಮೀನು ಕೂಡ ಮಂಜೂರು ಮಾಡಿಸ್ಕೊಟ್ಟಿದ್ದಾರೆ. ಈಗ ಸುಮಾರು ಒಂದು ವರ್ಷದಿಂದ ಒಂದು ಸುಮಾರು ಒಂಬತ್ತು ಕೋಟಿ ಹತ್ತು ಕೋಟಿ ಲಾಭದಲ್ಲಿದೆ ಸಂಸ್ಥೆ. ಅದಕ್ಕಾಗಿ ಫೆಬ್ರವರಿ ಒಂದನೇ ತಾರೀಕಿಂದ ಒಂದು ರೂಪಾಯಿ ಹಾಲಿನ ಬೆಲೆಯನ್ನು ಕೂಡ ಹೆಚ್ಚಳ ಮಾಡಿಕೊಡ್ಬೇಕು ರೈತರಿಗೆ, ಅದರಿಂದ ಎಲ್ರಿಗೂ ಅನುಕೂಲ ಆಗಬೇಕು ಅಂತೇಳಿ ಜನವರಿ ಒಂದನೇ ತಾರೀಕಿಂದ ಮೋಸ್ಟ್ಲಿ ಜನವರಿ ಒಂದನೇ ತಾರೀಕಿಂದನೇ ರೈತರಿಗೆ ಜಾಸ್ತಿ ಕೊಡುವಂಥದ್ದು ಕೂಡ ಮಾಡಿದ್ರು. ಈಗ ಇಷ್ಟೆಲ್ಲ ಆಗಿ ನಮ್ಮ ಚಿನ್ನಪ್ಪಣ್ಣವ್ರು ಸೋಲೋದಕ್ಕೆ ನಮ್ಮ ಗುಂಪಿನವರೇ ಕಾರಣ, ನಮ್ಮ ಮುಖಂಡರೇ, ನಮ್ಮ ವೋಟರ್ಸೇ ಕಾರಣ, ಬೇರೆ ಯಾರು ಅಲ್ಲ. ಅವ್ರ ಜೊತೆ ಶಾಮೀಲಾಗಿ ಈ ಥರ ಆಗಿರೋದು ಭಾಳ ದುಃಖದ ಸಂಗತಿ. ಅದಾಗಬಾರ್ದಾಗಿತ್ತಾಗಿದೆ. ನಾವು ನಮಗೆ ತುಂಬ ನೋವಾಗಿದೆ. ಇನ್ನು ಮುಂದೆ ಕೂಡ ಸಂಸ್ಥೆ ಚೆನ್ನಾಗಿ ನಡಿಬೇಕಂದ್ರೆ ಭಾಳ ಉತ್ತಮವಾದ ಒಂದು ರೀತಿಯಲ್ಲಿ, ಉತ್ತಮವಾದ ರೀತಿಯಲ್ಲಿ ನಡಿಬೇಕಾದ್ರೆ ಒಳ್ಳೆಯವ್ರನ್ನ ಆಡಳಿತ ಮಂಡಳಿಗೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನು ಮಾಡಿ ಅದನ್ನ ಜವಾಬ್ದಾರಿ ನಮ್ಮ ನಾಯಕರು ಕೂಡ ಅದನ್ನು ಸಾಧಕ ಬಾಧಕಗಳನ್ನ ಅವ್ರು ಗಮನಿಸ್ಕೊಂಡು ಒಳ್ಳೆಯ ರೀತಿಯಲ್ಲಿ ರೈತರಿಗೆ ಅನುಕೂಲ ಆಗೋ ಥರ ನಡ್ಕೊಂಡು ಹೋಗಬೇಕು ಅಂತ ನಮ್ಮ ಎಲ್ಲರ ಒತ್ತಾಸೆ.